ನೀವು BCAA supplements use ಮಾಡ್ತಿದ್ರೆ ಡೆಫಿನೆಟ್ಲಿ ರಾಂಗ್ ಆಗಿ ಯೂಸ್ ಮಾಡ್ತಿರ್ತೀರಾ. ಆ BCAA ಪೌಡರ್ನ ತಗೊಂಡು ನೀರಿಗೆ ಮಿಕ್ಸ್ ಮಾಡಿ ಶೇಕ್ ಮಾಡ್ಕೊಂಡು ಕುಡಿತಿರ್ತೀರಾ ಅಲ್ವಾ? ಆದರೆ ಅದು ರಾಂಗ್. ಆ BCAA ಡಬ್ಬಿನ ತಗೊಂಡು ಸೀದಾ ಡಸ್ಟ್ಬಿನ್ ಕಡೆ ನಡ್ಕೊಂಡು ಹೋಗಿ ಬಿಸಾಕಿ. BCAA ಅಂದರೆ ಬ್ರಾಂಚ್ಡ್ ಚೈನ್ ಅಮೈನೋ ಆಸಿಡ್ಸ್. ಯಾವ್ದ್ಯಾವುದು? Isoleucine, leucine, valine. ನಿಮ್ಮ ಬಾಡಿಗೆ ಬೇಕಾಗಿರೋ 9 ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ನ ಗುಂಪಿಗೆ ಇದು ಸೇರ್ಕೊಳ್ಳುತ್ತೆ. ಮತ್ತೆ ಇಂಪಾರ್ಟೆಂಟು ಯಾಕೆ? Essential for muscle development. Protein sources like chicken, fish, ಮೊಟ್ಟೆ, ಪನ್ನೀರು ಇತ್ಯಾದಿಗಳಿಂದ ನೀವು ಡೈಲಿ ನಿಮ್ಮ ಪ್ರೋಟೀನ್ ಇಂಟೇಕ್ನ ಕಂಪ್ಲೀಟ್ ಮಾಡ್ತಿದ್ರೆ ಅದರಲ್ಲೇ ಈ ಎಲ್ಲ ಎಸೆನ್ಷಿಯಲ್ ಅಮೈನೋ ಆಸಿಡ್ ಸಿಗುತ್ತೆ. ಎಕ್ಸ್ಟ್ರಾ BCAA supplementation ಯಾಕೆ? ಇದ್ರ ಜೊತೆಗೆ ನೀವು ವೇ ಪ್ರೋಟೀನ್ ಏನಾದರೂ ತಗೊಳ್ತಿದ್ರೆ ಅದರಲ್ಲೂ ನಿಮಗೆ BCAA ಸಿಗುತ್ತೆ. ಇವಾಗಂತೂ ಪ್ರೋಟೀನ್ ಡಬ್ಬಿ ಮೇಲೆ ಸ್ಪೆಷಲ್ ಆಗಿ ಮೆನ್ಷನ್ ಮಾಡಿರ್ತಾರೆ BCAA concentration ಇಷ್ಟಿಷ್ಟು ಅಂತ. ಸೊ ನೀವು ತಿನ್ನೋ ಊಟದಲ್ಲಿ ಅಂದರೆ ಡಯಟಲ್ಲಿ ಸಿಗೋ ಪ್ರೋಟೀನಲ್ಲಿರೋ ಅಮೈನೋ ಆಸಿಡ್ಸ್ ಬಗ್ಗೆ ಎಜುಕೇಟ್ ಆಗಿ. ಇಂಥ ಡಮ್ ಸಪ್ಲಿಮೆಂಟ್ಸ್ ಮೇಲೆ ದುಡ್ಡು ವೇಸ್ಟ್ ಮಾಡಬೇಡಿ.